ಒಳಗೆ ಈ ಡೇ ಒಳಗೆ ನಾವು ಯಾವ್ಯಾವ ಪ್ಲೇಸ್ ಟ್ರಾವೆಲ್ ಮಾಡ್ತೀವಿ, ಹೆಂಗೆ ಹೆಂಗಿರ್ತೈತೆ ಅಂತ ಇರ್ತೈತಿ. ಸೊ ಫುಲ್ ವಿಡಿಯೋ ನೋಡ್ರಿ. ಸೊ ನಮ್ಮ ಗಾಡಿ ಬಂದೈತಿ ಆಲ್ರೆಡಿ. ನಮ್ಮ ಅಪ್ಪಾಜಿ ಪೂಜೆ ಮಾಡತ್ತಾರ. ಈಗ ಪೂಜೆ ಮಾಡಿದ್ಮೇಲೆ ಬ್ಯಾಗ್ಸ್ ಎಲ್ಲ ಹಾಕಿ ಡಂಪ್ ಮಾಡ್ಕೊಂಡು ಹೋಗೋದು. ಜೈ ಆಂಜನೇಯ. ನಾವು ಹೊಂಟೀವಿ. ನಮ್ಮ ತಮ್ಮ ಬೆಂಗಳೂರಿಂದ ಬಂದಾನ. ಟ್ರಿಪ್ಪಿಗೆ ಹೋಗಕ್ಕೆ. ನಮ್ದು ಆದ್ವಿಕ್ ಧೃತಿದ ಆಂಥಮ್ ಆಫ್ the year ಇದ ಸಾಂಗ್. ಅವ್ರ ಮಾಮಾಗ ಡೆಡಿಕೇಟ್ ಮಾಡ್ಬಿಡ್ಲಿಕ್ಕೆ ಹಾಡು. ನಾವು 7 ಗಂಟೆಗೆ ಹುಬ್ಳಿ ಬಿಟ್ಟವರು. ಡೈರೆಕ್ಟ್ ದಾವಣಗೆರೆ ಒಳಗೆ ಸ್ಟಾಪ್ ಮಾಡಿದ್ವಿ ಬ್ರೇಕ್ಫಾಸ್ಟ್ ಮಾಡಾಕ. ಅಲ್ಲಿಂದ ಬ್ರೇಕ್ಫಾಸ್ಟ್ ಮಾಡ್ಕೊಂಡು ಚಿಕ್ಕಮಂಗ್ಳೂರಿಗೆ ಹೋದ್ವಿ.
ಚಿಕ್ಕಮಗಳೂರಿಗೆ ರೀಚ್ ಆದ್ವಿ.
ಹಾಂ, ಮುಸ್ತೇನೆ. ಫಸ್ಟ್ ಇಲ್ಲಿ ಏನೋ ಸಿರಿ ಸಿರಿ ರೆಸಾರ್ಟ್ ಅಂಡ್ ಸ್ಪಾ ಐತಿ. ಎಲ್ಲರೂ ನೀನು ಫೋಟೋ ತಗೊಳತ್ತಾರ, ನಾವು ನೋಡೋಣ. ಕುದ್ರಿ ಐತ್ ನೋಡಮ್ಮ ಅಲ್ಲಿ, ಕುದ್ರಿ. ಧೃತಿ, ಕುದ್ರಿ ಕುದ್ರಿ ಐತ್ ನೋಡಿ ಧೃತಿ ಅಲ್ಲಿ. ಎಷ್ಟು ತಾಸ ಮುಂಜಾನೆ ಹಸ್ತವ್ರು, ಈಗ ಬಂದ್ ರೀಚ್ ಆಗಿ.
5, almost 4.5.
This is a view.
Phone ಕೊಡಿಲ್ಲ, ಇಲ್ಲಿಂದ ವಿಡಿಯೋ ಮಾಡು, ಚಂದ ಬರ್ತದೆ.
I ಆಡಕತ್ತಾನ ಅವನು ಆಲ್ರೆಡಿ. ಅದಕ್ಕ ನೈಸ್, ಚಂದ ಐತಿ. ನಾ ಕಾಫಿ ಒಲ್ಲ. ನಂಗೆ ಬೇಡ.
ನಾವೆಲ್ಲರೂ ಇಲ್ಲಿ ಕಾಫಿ ಕುಡಿಯೋಕೆ ಕುಂದಿರ್ಸಿ, I mean ಸಿರಿ ಅಂತ ಪ್ಲೇಸ್ ಐತಲ್ಲ, ಇಲ್ಲೇ ಕಾಫಿ ಚಲೋ ಐತಿ. ಜಸ್ಟ್ ಟ್ರೈ. ನಾವು ಫೋಟೋಸ್ ತಗೊಂಡು ಕಾಫಿ ಕುಡ್ದು ಈಗ ಎಂತ ಅದ್ರ ಹೆಸರ ಬರಂಗಿಲ್ಲ ನಂಗೆ. ಸಿರಿ ಅಲ್ಲಗ ನೆಕ್ಸ್ಟಿಗೆ ಹೋಗೋದು.
ಗುಡ್ಡ.
ಮುಳ್ಳಂಗೇರಿ ಬೆಟ್ಟ ಗುಡ್ಡ.
ಎಲ್ಲೋಗುನ?
ಹೋಗೋಣ, ಮತ್ತೆ ನೆಕ್ಸ್ಟ್ ಪ್ಲೇಸ್ ಸಿಗ್ತೀನಿ. ಬಾಯ್. ನಾವು ಈಗ ರೀಚ್ ಆದ್ವಿ ಮುಳ್ಳಂಗಿರಿ ಬೆಟ್ಟ. ಭಯಾನಕ ಐತಿ ಇದು ಮುಳ್ಳಂಗಿರಿ ಬೆಟ್ಟ. ಮಿನಿ ಘಾಟ್ ಸೆಕ್ಷನ್ ಹೇರ್ ಬರ್ಬೇಕಾದ್ರೆ ಸೈಡಿಗೆ ನೋಡಾತಿದ್ವಲ್ಲ ವ್ಯೂ ಪಾಯಿಂಟ್ಸ್ ಖತರ್ನಾಕ್ ಇತ್ತು. ಬಾಟಲ್. Yellow colour ತಗೋ, ಜಾಸ್ತಿ ಹೇಳ್ತಾರ.
ಎಷ್ಟು?
ಅಂತ ಕ್ಯಾಪ್ಸಿ ಭಾಳ ಜಾಸ್ತಿ ಆತು. ತಿನ್ಬೇಕನ್ಸಾತೈತಲ್ಲ.
ಕ್ಯಾಪ್.
100 ರೂಪಾಯಿ ಅಂತ. ಒಂದಮ್ಮ, ನಮ್ಮ ಮನ್ಯಾಗ ಸಣ್ಣ ಹುಡುಗರು ಅದಾವಲ್ಲ, ಈಗ ಚಲೋ ಬಾ. ನೋಡ್ರಿ, ಇದ ವ್ಯೂ ಪಾಯಿಂಟ್. ಇನ್ನ ಮ್ಯಾಲ ಹೋಗ್ಬೇಕಾ, ಬಟ್ ಸೈಡಿಗೆ ಹಿಂಗ್ ಕಾಣಸ್ತೈತಿ. ಮಧ್ಯಾಹ್ನ ರೀಚ್ ಆಗ್ಯಾವ ನಾವ, ಬಟ್ ಸ್ಟಿಲ್ ಅದೇ ಥಂಡಿ ಐತಿ.
ನಮ್ಮ ಅಕ್ಕ ಹೆದರಾಕತ್ತ.
ನಮ್ ದೊಡ್ಡಕ್ಕ ಹೆದರಾಕತ್ತ. ಅದ್ರ ತಂಪು ತಂಪು ಚಲೋ ಅನ್ಸಾದೈತಿ. ಎಲ್ಲ ಸ್ಟೆಪ್ಸ್ ಹತ್ತಿದ ಮೇಲೆ ನಿಮ್ಗೆ ಅಲ್ಲೊಂದು ಟೆಂಪಲ್ ಕಾಣಿಸ್ತೈತಿ. ನಮಗೆ ಅಂದ್ರೆ ನಮ್ಗೆ ಗೊತ್ತೇ ಇರಲಿಲ್ಲ ಅಲ್ಲಿ ಗುಡಿ ಐತೆ ಅಂತ ಹೇಳಿ. ಬಟ್ ಗುಡಿ ಮಾತ್ರ ಪ್ರಶಾಂತವಾಗಿ ತಣ್ಣಗೆ ಮಸ್ತ್ ಅನಿಸ್ತೈತಿ. ಎದ್ದು ಬರಕ್ಕೆ ಮನ್ಸು ಬರಂಗಿಲ್ಲ ಹಂಗೆ. ವ್ಯೂ ಪಾಯಿಂಟು ಅಷ್ಟಾತು. ಅಲ್ಲಿಂದ ಪೀಕಿಂದ ಭಾಳ ಮಸ್ತ್ ಕಾಣಿಸ್ತೈತಿ ನೇಚರ್.
ಅದಕ್ಕೆ ನೀ ಇಷ್ಟು ಮೆಟ್ಲ ಹತ್ತಿದಿ? ನಮ್ಮ ಅದಕ್ಕೆ ಇಷ್ಟು ಮೆಟ್ಲ ಹತ್ತಿ ಬಂದ. ಗ್ರೇಟ್. ನಮಗಂತೂ ಸುಸ್ತಾತು. ಮಸ್ತ್ ಐತಲ್ಲ ಗುಡಿ.
ಚಲೋ ಐತಿ ಒಂದ್ ಸ್ವಲ್ಪ.
ಮ್ಯಾಲ್ ಬಂದ್ ಕೂಡ ಫುಲ್ ತಂಪು ಫೀಲ್, ಮಸ್ತ್ ಐತಿ.
ಚಶ್ಮಾ ಸತೆ ಕೂಲ್ ಆಗೈತಿ.
ಕೂಲ್ ಆಗೈತಿ. Best place.
ಬೇಡ ಸುಮ್ಮನೆ ದೂರ ನಿಂದ್ರೆ.
ಇದ ನೋಡ್ರಿ ಮುಳ್ಳಂಗಿ ಬೆಟ್ಟ, ಮಸ್ತ್ ಇತ್ತು.
ಸ್ವಲ್ಪ ಬಿಸಿಲು ಬರೋಕ್ಕಿಂತ
ಮಾರ್ನಿಂಗ್ ಬಂದಿದ್ರೆ ಇನ್ನ ಹೆವೆನ್ ಹೆವೆನ್ ಫೀಲಿಂಗ್ ಇರ್ತಿತ್ತು. ಬಟ್ ನಾವು ಆಲ್ಸೋ ನೋ ಪ್ರಾಬ್ಲಮ್, ಮಸ್ತ್ ಇತ್ತು.
ಹಂಗಲ್ಲ.
ನಮ್ದು ರೀತಿ ಅಷ್ಟು ಲಕ್ಷಣ ಕಾಣತ್ತಲ್ಲ ಕುಂಕುಮ ಹಚ್ಕೊಂಡು.
ಹಚ್ಕೊಂಡಿಲ್ಲ.
ನಾವು ದೇವ್ರ ದರ್ಶನ ತಗೊಂಡು ಕೆಳಗೆ ಇಳ್ಕೊಂಡು ಹೊಂಟೇವಿ. ಇಷ್ಟೆಲ್ಲ ಸ್ಟೆಪ್ಸ್ ಇಳ್ಕೊಂಡು ಅಲ್ಲಿ ಹೋಗ್ಬೇಕು ನಾವು. ಹತ್ತೋಬೇಕಾದ್ರೆ ತ್ರಾಸ ಆಗ್ತೈತಿ, ಇಳಿಯೋಬೇಕಾದ್ರೆ ಅಷ್ಟೇನು ಅನ್ಸಲ್ಲ. ಬಟ್ ಮೇಲೆ ಗುಡಿ ಒಳಗೆ ಕುಂತಾಗ ಮಾತ್ರ ಮಸ್ತ್ ಫೀಲ್.
ತಣ್ಣಗ.
ತಣ್ಣಗ ಗಾಳಿ ಜೊತೆ ಅದೇನೋ ತಣ್ಣಗ ಬರ್ತೈತಿ.
ಬಂದಿದ್ವಲ್ಲ, ಮಜಾ.
ಅಲ್ಲೇ ಕಾಣಿಸಾತೈತಲ್ಲ, ಅದ ಮುಳ್ಳಯ್ಯನಗಿರಿ ಬೆಟ್ಟ ನಾವು ಹತ್ತಿ ಇಳಿದಿದ್ದು ಈಗ. ಇಲ್ಲೇ ಮುಳ್ಳಂಗಿರಿ ಬೆಟ್ಟ ಕೆಳಗಡೆ ಸ್ವಲ್ಪ ಬಂದ್ರೆ ಸಣ್ಣ ಗುಡಿ ಐತಿ. ಎಷ್ಟು ಮಸ್ತ್ ವ್ಯೂ ಐತಲ್ಲ. ನಾವಿಲ್ಲೇ ಊಟ ಮಾಡಕ್ಕೆ ಇಳ್ಕೊಂಡೇವಿ. ಇಲ್ಲೇ ಊಟ ಮಾಡ್ಕೊಂಡು ನೆಕ್ಸ್ಟ್ ಬೇಲೂರು ಹಳೆಬೀಡುಗ ಹೋಗ್ಬೇಕಂತ ಪ್ಲಾನ್ ಐತಿ.
Beautiful view. ನಾವು ಮಧ್ಯಾಹ್ನ ಊಟಕ್ಕಂತ ಹೇಳಿ ಮನೆ ಒಳಗೆ ಮಾರ್ನಿಂಗ್ ಪ್ರಿಪೇರ್ ಮಾಡ್ಕೊಂಡು ಬಂದಿದ್ವಿ. ಸೊ ಹೊರಗಡೆ ತಿಂದ್ವಿ, ಒಂದು ಚಪಾತಿ ತಿನ್ನೋಲ್ಲ, ಎರಡು ಚಪಾತಿ ತಿಂದ್ವಿ. ಊಟ ಮುಗಿಸ್ಕೊಂಡು ಈಶ್ವರನ ಗುಡಿ ಇತ್ತಲ್ಲ, ಅಲ್ಲೇ ಒಂದು ನಮಸ್ಕಾರ ಹಾಕ್ಕೊಂಡು ನೆಕ್ಸ್ಟ್ ನಾವು ಬೇಲೂರು ಹಳೆಬೀಡಕ್ಕೆ ಹೋದ್ವಿ. ನೆಕ್ಸ್ಟ್ ಪ್ಲೇಸ್ ನಾವು ಬೇಲೂರಿಗೆ ಬಂದೇವಿ.
ಚಂದಾಗ.
ಬ್ಯೂಟಿಫುಲ್.
ಒಂದು ಈಗ ನೋಡಿ, ಎರಡು ಒಂದು. ಹಾಂ ಮೇಡಮ್, ಆಮೇಲೆ ಮೇಡಮ್ ಬೇರೆ ಹಾಡು 5 5 ನೋಡ್ಬಿಡಿ ನೋಡಿ. ಇದೆಲ್ಲ ಮೇಡಮ್, ಎರಡು ಚೆನ್ನಾಗಿದೆ.
ಹಾಯ್, ನಾವು ಮತ್ತು ಹಳೆಬೀಡುಗೆ ಬಂದ್ವಿ ಈಗ. ಇದು ಲಾಸ್ಟ್ ಟೈಮ್ ಬಂದಿದ್ವಿ ನಾವು, ಬಟ್ ಕ್ಲೋಸ್ ಆಗ್ಬಿಟ್ಟಿತ್ತು ಆಲ್ರೆಡಿ.
ಕ್ಲೋಸ್ ಆಗಿತ್ತು.
ಸೊ
ಎಲ್ಲ ಭಾಳ ಸತಿ ಬಂದಿವಿ ಸಣ್ಣವರಿದ್ದಾಗಿಂದ.
ಸಣ್ಣವರಿದ್ದಾಗಿಂದ ಅಪ್ಪಾಜಿ ಕರ್ಕೊಂಡು ಬಂದ ಬರ್ತಾರ
ಒಂದ್ ಇದೆಷ್ಟು, ಒಂದ್ ಫಿಫ್ತ್ ಸಿಕ್ಸ್ತ್ ಟೈಮ್ ಅನಸ್ತತಿ ಬಂದಿದ್ದಿಲ್ಲ.
ಹಾ.
ಚಂದ ಐತಲ್ಲ ಸಂಜೆ?
ಚಂದ ಐತಿ, ನಾ ತೋರಿಸ್ತೇನೆ. ಮಸ್ತ್ ಅಲ್ಲ ಈ ಗಣೇಶ ಅದ ನೋಡಿಲೆ. ವಾವ್. ನಮಸ್ಕಾರ ಗಣೇಶ. Beautiful, beautiful.
ಫೋಟೋ ತಗೊಳಕ್ ನಿಂತಾರ, ಅದಕ್ಕೆ ನಾವು ವೇಟ್ ಮಾಡತ್ತೀವಿ. ನಾವು ನಂದೀಶ ಮುಂದೆ ಫೋಟೋ ತಗೊಳಕ್. ಬರ್ರಿ, ಫೋಟೋ ತಗೊಳ.
ನಾವು ಬೇಲೂರು ಹಳೆಬೀಡು ನೋಡಿಕೊಂಡು ನೆಕ್ಸ್ಟ್ ಶ್ರವಣ ಬೆಳಗೊಳಕ್ಕೆ ಹೋದ್ವಿ.
ಹೊರಗೊಬ್ರ ಅವತ್ತ ಏನೋ ಅನ್ನ ಸಾರು ಮಾಡ್ಕೊಳತ್ತಿದ್ರು
ಹೌದು, ಅದಿದಲ್ಲ, ಅದಿದಲ್ಲದ ಕೊಲ್ಲೂರದ. 8:20 ಆತ. ನಾವು ಶ್ರವಣ ಬೆಳಗೊಳ ಬಂದು ಇಲ್ಲೇ ಉಳ್ಕೊಳತ್ತೀವಿ.
ಅದು ರೊಟೇಟ್
ಸೊ
ಬಟನ್ ಇರ್ತೈತೆ ನೋಡು.
ಇದು ಸ್ಟೇ ಮಾಡಾಕ ನಾವು ಅಪ್ಪಾಜಿ ಕೇಳ್ಕೊಂಡ್ ಬರಕ್ ಹೋಗಿದಾರ. ನಾ ತೋರಿಸ್ತೀನಿ ನಾವೆಲ್ಲಿ ಸ್ಟೇ ಮಾಡ್ತೀವಿ, ಅದು ಹೆಂಗಿರ್ತೈತಿ, ರೀಸನೇಬಲ್ ಇದ್ರೆ ನಿಮಗೂ ಶೇರ್ ಮಾಡ್ತೀನಿ.
ಜೋಡಿ ಹೋಗ್ಬೇಕಪ್ಪ
ಇದ ನೋಡ್ರಿ ನಾವು ಸ್ಟೇ ಮಾಡೋದಿದ್ದ ಜಾಗ. ಇದ್ರ ಹೆಸರು ಬೋರ್ಡು. ಇದ್ರ ಹೆಸರು ಒಳಗೆ I think ಅಲ್ಲಿರ್ಬೋದು. ಸ್ಕೂಲ್ ಹುಡುಗರು ಯಾರೋ ಟ್ರಿಪ್ಪಿಗೆ ಬಂದಾರ ಆಲ್ರೆಡಿ. ಇದ್ರ ಕಾಸ್ಟು 550 ಇದೆ. ಬಿಸಿನೀರು ಐತಂತ 5:30ರಿಂದ 7 o'clock. ಇಲ್ಲ ಐತ್ ನೋಡ್ರಿ, SDJMI. ಹಾಂ, ಇಲ್ಲ ಐತ್ ನೋಡ್ರಿ ಡೀಟೇಲ್ಸ್, SDJMIC ಇಲ್ಲೇ. ಯಾರ ನೆಕ್ಸ್ಟ್ ಪ್ಲ್ಯಾನ್ ಮಾಡೋರಿದ್ರೆ it will help you guys. ನಾ ರೂಮ್ ರಿವ್ಯೂ ಕೊಡ್ತೇನೆ, ವೇಟ್ ಮಾಡಿರಿ. ಹೊರಗಿಂದ ಅಂತೂ ಎಲ್ಲ ಕ್ಲೀನ್ ಐತಿ. ಹಾಂ, ಚಲೋ ಐತಲ್ಲ, ಕ್ಲೀನ್ ಐತಿ. Clean bedsheets and beds. ಯಾರಾದರೂ ಬರೋರಿದ್ರ. ಗಂಗಾ, ಇಲ್ಲೇನೋ ಚಲೈತ್ ನೋಡ, ನಾವು ಚಲಿವೇನ? ಆದ್ವಿಕ್ ಚಲನ ಅಡ್ಡಿ ಇಲ್ಲ, ಕ್ಲೀನ್ ಐತಿ. ಒಂದು ಫ್ಯಾಮಿಲಿ ಆರಾಮ್ ಸ್ಟೇ ಮಾಡ್ಬೋದು.
Toilet bathroom.
So ಇದಾಗಿತ್ತು ನನ್ನ ಫಸ್ಟ್ ಡೇ ಟ್ರಿಪ್ನ, ಅಂದ್ರೆ ಫಸ್ಟ್ ಡೇ ಆಫ್ ಟ್ರಿಪ್ ಹೆಂಗಿತ್ತು ಅಂತ ಹೇಳಿ. ನಾನು ನೆಕ್ಸ್ಟ್ ಸೆಕೆಂಡ್ ಡೇ ಟ್ರಿಪ್ದು ಆದಷ್ಟು ಜಲ್ದಿ ಅಪ್ಲೋಡ್ ಮಾಡ್ತೀನಿ. ಟಿಲ್ then ಈ ವಿಡಿಯೋ ಫುಲ್ ನೋಡ್ರಿ, ಈ ವ್ಲಾಗ್ ಫುಲ್ ನೋಡ್ರಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿರಿ. Till then take care, bye bye.